ಯಾವುದು ಈ ಅದ್ಭುತವಾದ ಸ್ಥಳ ಅಂತ ನಿಮಗೆ ಯೋಚನೆ ಆಗ್ತಿದೆಯಾ ಸ್ನೇಹಿತರೆ? ಈ ನಿಮ್ಮ ಯೋಚನೆಗೆ ನನ್ನ ಕಡೆಯಿಂದ ನಿಮಗೆ ಸಿಗುತ್ತೆ ಫುಲ್ ಇನ್ಫಾರ್ಮೇಷನ್. ಈ ಸ್ಥಳಕ್ಕೆ ಯಾವ ಥರ ಹೋಗ್ಬೇಕು, ಇಲ್ಲಿಂದ ಯಾವ್ಯಾವ ಥರ ಪ್ರಾಬ್ಲಮ್ ಬರುತ್ತೆ, ಆ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಯಾವ ಥರ ಹುಡುಕ್ಬೇಕು, ಈ ಜಾಗಕ್ಕೆ ಯಾವ ಥರ ಹೋಗ್ಬೇಕು, ಏನೇನು ತಗೊಂಡು ಹೋಗ್ಬೇಕು ಅನ್ನೋದನ್ನೆಲ್ಲ ಫುಲ್ ಇನ್ಫಾರ್ಮೇಷನ್ ನಿಮ್ಗೆ ಕೊಡ್ತೀನಿ. ನೋಡ್ತಾ ಹಾಗೆ ಹೋಗಿ ವಿಡಿಯೋನ.
ಇದು ಕರಡಿ ಪಣ್ಣಿರ್ಕ್ರ ವ್ಯಾಲಿಯಾ? ನೋಡಿ ಸ್ನೇಹಿತರೆ, ಕರಡಿ ಬಂದು ಏನು ಮಾಡಿದೆ ಅಂತೆ ಇಲ್ಲಿಯವ. ಹುಷಾರಾಗಿ ಹೋಗ್ಬೇಕಪ್ಪ. ಕತ್ಲಲ್ಲಿ ಹೆಂಗೆ ಪಯಣ ಚೆನ್ನಾಗಿದೆಯಲ್ಲ? ಹ್ಞೂ.
ಈ ಸಿದ್ದೇಶ್ವರ ಬೆಟ್ಟ ಬಂದು ನಮಗೆ ಮೆಟ್ಟೂರು ಡ್ಯಾಮ್ ಹತ್ರನೂ ಕಾಣಿಸೋಂಥ ಬೆಟ್ಟ. ಈ ಸಿದ್ದೇಶ್ವರ ಬೆಟ್ಟಕ್ಕೆ ನಾವು ಹೋಗ್ಬೇಕಾದ್ರೆ ಸುಮಾರು 8 ಗಂಟೆ ಸಮಯ ಆಗಿತ್ತು. ಈ ಸಿದ್ದೇಶ್ವರ ಬೆಟ್ಟ ಹೋಗ್ಬೇಕಂದ್ರೆ ಯಾವ ಥರ ಇದೆ ಅನ್ನೋದು ರೋಡು ನಮಗೆ ಗೆಸ್ ಮಾಡಿಲ್ಲ, ಚೆನ್ನಾಗಿರ್ಬೋದು ರೋಡ್ ಅಂದ್ಬಿಟ್ಟು ಗೂಗಲ್ ಮ್ಯಾಪ್ನ ಚೆಕ್ ಮಾಡಿ ಗೂಗಲ್ ಮ್ಯಾಪ್ ಮುಖಾಂತರ ಈ ರೋಡಲ್ಲಿ ಹೋಗೋಣ ಅಂತ ಟ್ರೈ ಮಾಡಿದ್ರೆ, ಈ ರೋಡಲ್ಲಿ ಹೋಗ್ಬೇಕಂದ್ರೆ ಫುಲ್ಲು ಡೀಪ್ ಫಾರೆಸ್ಟ್ ಆಗಿರೋದ್ರಿಂದ ತುಂಬ ಭಯಂಕರವಾದ ಒಂದು ಎಕ್ಸ್ಪೀರಿಯೆನ್ಸ್ ನಮ್ಮ ಕಣ್ಮುಂದೆ ಸ್ಟಾರ್ಟ್ ಆಯಿತು. ಯಾವ ಥರ ಎಕ್ಸ್ಪೀರಿಯೆನ್ಸ್ ಅಂದರೆ, ಸುತ್ತು ದಟ್ಟವಾದ ಕಾಡು, ಆಮೇಲೆ ಇಲ್ಲಿ ಪಕ್ಷಿಗಳು, ಆಮೇಲೆ ಈ ಹುಳಗಳು ಕಿರ್ಚುವಂಥ ಸೌಂಡೆಲ್ಲ ಒಂಥರ ಕಿವಿಗೆ ಒಂದು ಸ್ವಲ್ಪ ಭಯ ಬೀಳಿಸೋಂಥ ರೀತಿ ಗೋಚರವಾಯಿತು. ಅದೇ ರೀತಿ ಸೌಂಡನ್ನ ಆಮೇಲೆ ಎಲ್ಲ ಕೇಳಿಸ್ಕೊಂತು ನಾವು ಮುಂದೆ ಹೋಗ್ತಾ ಇರ್ಬೇಕಂದ್ರೆ ರೋಡ್ ಬಂದು ತುಂಬ ಖರಾಬಾಗಿತ್ತು. ಯಾವ ಥರ ರೋಡ್ ಅಂದರೆ ಇದು ತುಂಬ ಆಫ್ ರೋಡ್ ಮಾಡೋಂಥವ್ರಿಗೆ ಹೇಳಿ ಮಾಡಿಸಿದಂಥ ಜಾಗ. ತುಂಬ ಅಂದರೆ ತುಂಬ ಅಡ್ವೆಂಚರ್ ಮಾಡ್ತೀನಿ, ಆಮೇಲೆ ಆಫ್ ರೋಡ್ ಮಾಡ್ತೀನಿ ಅನ್ನೋರ್ಗೆ ಮಾತ್ರ ಈ ಜಾಗದಲ್ಲಿ ಯಾವುದೇ ರೀತಿಯಿಂದ ಮೋಸ ಇಲ್ಲ. ಯಾಕಂದರೆ ಈ ರೋಡಲ್ಲಿ ನಾವು ಹೋಗ್ತಿರ್ಬೇಕಂದ್ರೆ ಈ ರೋಡು ತುಂಬ ಕರ್ವ್ಸ್, ಅಂದರೆ ತುಂಬ ಟರ್ನಿಂಗ್ಸು. ಟರ್ನ್ ಮಾಡಬೇಕಂದ್ರೆ ಒಂದು ಸೆಂಟ್ರಲ್ಲಿ ಒಂದು ನೀರು ಹರಿಬೇಕಂದ್ರೆ ನೀರು ಹರ್ಕೊಂಡು ರೋಡಲ್ಲಿರೋ ಮಣ್ಣೆಲ್ಲ ಕೆಳಗೆ ತಂದ್ಬಿಡ್ತದೆ ಅಂದ್ಬಿಟ್ಟು ಒಂದು ತಡೆಗೋಡೆ ಹಾಕಿದ್ದಾರೆ. ನೋಡಿ, ಇಲ್ಲಿಂದ ನಿಮ್ಗೆ ಸ್ಟಾರ್ಟ್ ಆಗುತ್ತೆ ನೋಡಿ ಯಾವ ಥರ ಇದೆ ಅಂದ್ಬಿಟ್ಟು ಈ ರೋಡು. ಇಲ್ಲಿಂದ ನಾನು ಟರ್ನ್ ಮಾಡ್ತಾಯಿದ್ದೀನಿ. ಇಲ್ಲಿ ಬೈಕು ಆಫ್ ರೋಡು ತುಂಬ ಎಕ್ಸ್ಪೀರಿಯೆನ್ಸ್ ಇರೋರ್ಗೆ ಮಾತ್ರನೇ ಮಾಡೋಕ್ಕಾಗುತ್ತೆ. ನೋಡಿ, ಇಲ್ಲಿ ಅಡ್ಡ ಹಾಕಿದಾರಲ್ವ ಮಣ್ಣು, ಇದನ್ನ ತುಂಬ ಒಂದು ಹಂಪ್ಸ್ ಥರ ಹಾಕಿದ್ದಾರೆ. ಇದನ್ನ ಹತ್ತಿ ಇಳಿದು ಹಾಗೇನೆ ಮುಂದೆ ಸಾಗ್ತಾ ಇರಬೇಕು. ಹೆಂಗಿರುತ್ತೆ ಅಂದರೆ ಒಂದೊಂದು ಕ್ಷಣನೂ ತುಂಬ ಅಡ್ವೆಂಚರ್ ಮಾಡೋ ಥರನೇ ಆಫ್ ರೋಡಲ್ಲಿ ಬೈಕು ಸಖತ್ ಅಂದರೆ ಸಖತ್ತಾಗಿ ಒಂದು ಅದ್ಭುತವಾದ ಒಂದು ಎಕ್ಸ್ಪೀರಿಯೆನ್ಸ್ ಸಿಕ್ತು. ಆಮೇಲೆ ಇಲ್ಲಿ ಬೆಟ್ಟಕ್ಕೆ ನಮಗೆ ಯಾರು ಸೆಂಟ್ರಲ್ಲಿ ಒಂದೇ ಒಂದು ಹುಳನೂ ಕಾಣಿಸಿಲ್ಲ. ಅಂದರೆ ಒಂದು ಹುಳ ಕಾಣಿಸಿಲ್ಲ ಅಂದರೆ ಮನುಷ್ಯರು ಕಾಣಿಸ್ತಾರಾ? ಖಂಡಿತವಾಗ್ಲೂ ಕಾಣಿಸಲ್ಲ. ಈ ನೋಡಿ ರೋಡ್ ನೋಡಿ ಯಾವ ಥರ ಇದೆ ಅಂದ್ಬಿಟ್ಟು ತುಂಬ ಅಂದರೆ ತುಂಬ ಭಯಂಕರವಾಗಿರುವಂಥ ಈ ರಸ್ತೆ. ನಾವು ಈ ರಸ್ತೆನ ನೋಡಿ ಅಬ್ಬಾ ಏನಿದೆ ಈ ಥರ ರೋಡಲ್ಲಿ, ನಾನು ಈ ಫಸ್ಟ್ ಟೈಮ್ ಜೀವನದಲ್ಲಿ ಈ ಥರ ಆಫ್ ರೋಡು ಜರ್ನಿ ಮಾಡ್ತಾಯಿದ್ದೀನಿ. ತುಂಬ ಒಂದು ಥ್ರಿಲ್ಲಿಂಗ್ ಆಗಿತ್ತು. ಹಾಗೆಯೇ ಈ ಥ್ರಿಲ್ಲಿಂಗ್ನ ನಿಮ್ಮ ಹತ್ರನ ಹಂಚ್ಕೊಳ್ಳೋಣ, ಈ ರೋಡು ಯಾವ್ಯಾವ ಥರ ಇದೆ ಅಂದ್ಬಿಟ್ಟು. ಈ ಬ್ಲಾಗ್ ಮಾಡ್ಬೇಕಂದ್ರೆ ನಾನು ಪ್ರತಿ ಕಡೆನೂ ವಿಡಿಯೋ ಕಟ್ ಮಾಡಿ ಮಾಡ್ತಾಯಿದ್ದೆ. ಬಟ್ ಈ ಜಾಗದಲ್ಲಿ ಯಾವ ಥರ ಮಾಡ್ತಾಯಿದ್ದೀನಿ ಅಂದರೆ ಯಾವುದೇ ರೀತಿಯ ವಿಡಿಯೋನ ಕಟ್ ಮಾಡ್ದಿರ ಫುಲ್ ಡ್ರೈವ್ ಮಾಡ್ತಾ ಇರ್ಬೇಕಂದ್ರೆ ಯಾವ ಥರ ನಿಮಗೆ ರೋಡ್ ಇದೆ ಅಂದ್ಬಿಟ್ಟು ನಿಮಗೆ ತೋರಿಸೋ ಅಂಥ ವಿಚಾರದಲ್ಲಿ ನಾನು ಈ ವಿಡಿಯೋನ ಕಟ್ ಮಾಡ್ದಿರ ಮಾಡ್ತಾನೆ ಇದ್ದೀನಿ ನೋಡಿ. ಆಮೇಲೆ ನಾನು ಈ ರೋಡಲ್ಲಿ ಹಿಂದ್ಗಡೆ ನಿಮಗೆ ನಾನು ಒಂದು ಜಾಗದಲ್ಲಿ ಬೈಕು ಹಿಂಗೆ ಮೇಲೆ ಫ್ರಂಟ್ ವೀಲು ಮೇಲೆ ಎತ್ಕೊಂಡ್ಬಿಟ್ಟಿತ್ತು. ಅಂದರೆ ತುಂಬ ಒಂದು ಯಾವ ಥರ ಹೇಳ್ತಾರೆ ಅಂದರೆ ಒಂದು 70 ಡಿಗ್ರಿಯಲ್ಲಿ ಇರುವಂಥ ಈ ಬೆಟ್ಟ ಕೆಲವೊಂದು ಕಡೆ 70 ಡಿಗ್ರಿಯಲ್ಲಿದೆ. ಹಾಗಾಗಿ ತುಂಬ ಒಂದು ಅಡ್ವೆಂಚರ್ ಆಗಿ ನೋಡಿ ರೋಡ್ ಹೆಂಗಿದೆ, ಎಷ್ಟು ಖರಾಬಾಗಿದೆ ಅಂದರೆ ರೋಡು. ಆಮೇಲೆ ಇದು ಕಾಡು ಆಗಿರೋದ್ರಿಂದ ಇಲ್ಲಿಗೆ ತುಂಬ ಜನ ಬರಲ್ಲ. ಬಟ್ ಈ ಜಾಗ ಬಂದು ಸ್ವರ್ಗದಂತೆ ಇರೋದ್ರಿಂದ ಈ ಜಾಗಗಳನ್ನ ಬರಬೇಕಂದ್ರೆ ಸ್ವಲ್ಪ ಧೈರ್ಯ ಮನಸ್ಸು ಮಾಡಿ ಈ ಜಾಗನ ನೋಡೇ ನೋಡ್ತೀನಿ, ಭಗವಂತನ ಕೃಪೆಗೆ ಪಾತ್ರ ಆಗ್ತೀನಿ ಅನ್ನೋರು ಮಾತ್ರ ರಿಸ್ಕ್ ತಗೊಂಡು ಬರಬೇಕಾಗಿ. ಶುಭೋದಯ ಸ್ನೇಹಿತರೆ. ಏನು ಇವಾಗ ನಮ್ಮ ತಮ್ಮ ಮುಂದ್ಗಡೆ ಟೆಂಟ್ ಎತ್ಕೊಂಡು ಹೋಗ್ತಾ ಇದ್ದಾನ. ನೈಟ್ ಇಲ್ಲೇ ನಮಗೆ ಮುಂದ್ಗಡೆ ಪರಿಚಯ ಮಾಡ್ತೀನಿ. ತಿಮಿಳನ್ ಅಂದ್ಬಿಟ್ಟು ನಮಗೆ ಇಲ್ಲಿ ಮಲಗೋದಕ್ಕೊಂದು ಅವಕಾಶ ಮಾಡಿಕೊಟ್ರು. ತುಂಬ ಟಯರ್ಡ್ ಆಗೋಗಿರೋದ್ರಿಂದ ಬೆಳಕಾಗೋಗಿದೆ. ನಾವು ಅಷ್ಟು ಡೀಪಾಗಿ ನಿದ್ದೆ ಮಾಡಿದ್ರಿ. ನಮ್ಮ ತಮ್ಮ ನಾನು ಬೆಟ್ಟನ ಟ್ರೆಕ್ಕಿಂಗ್ ಮಾಡಬೇಕು. ಅವರು ತಮಿಳನ್ ಇದ್ಕೊಂಡು ಇನ್ನೂ ರೋಡು ಇನ್ನೂ ಖರಾಬಾಗಿದೆ, ನೀವು ಬಂದಿರೋ ರೋಡಲ್ಲ, ಇನ್ನೂ ಖರಾಬ್ ರೋಡ್ನ ನಿಮ್ಗೆ ತೋರಿಸೋಂಥ ಸಮಯ ಇದೆ, ನೋಡ್ತಾ ಇರಿ ಅಂತ ಭಯ ಬೀಳ್ಸಿದ್ರು. ಇನ್ನು ನಾನು ನೋಡಿ ಯಾವ ಥರ ಇದ್ದೀನಿ ಅಂದ್ಬಿಟ್ಟು.
ನೋಡಿ ಹಿಂಗೆ ಕ್ಯಾರಿ ಮಾಡ್ಕೊಂಡು ಹೋಗ್ತಾ ಇದ್ದೀರಿ. ಫುಲ್ಲು ಕೂಲಾಗಿಲ್ಲ ವೆದರು, ಸ್ವಲ್ಪ ಹಾಟಾಗೇ ಇದೆ. ಸಂತೂನು ಬೇರೆ ಈ ದಾಗ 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 ಅಂತ KGF ಅಲ್ಲಿ ಉರಿಯೋ ಥರ ಉರಿತಾ ಇದ್ದಾನೆ. ಅದಕ್ಕೆ ಸ್ವಲ್ಪ ನಿಧಾನಕ್ಕೆ ಉರಿಯಪ್ಪ, ಜಾಸ್ತಿ ಉರಿಬೇಡ ಅಂತ ಹೇಳಿದೆ. ಸರಿ ಅಣ್ಣ ಅಂದ. ಇವಾಗ ಬೆಟ್ಟಕ್ಕೆ ನಮ್ಮ ಸ್ನೇಹಿತರೊಬ್ಬರು ಬಂದರು, ಅವ್ರ ಜೊತೆಯಲ್ಲಿ ಬೆಟ್ಟಕ್ಕೆ ಹೋಗ್ತೀರಿ ಸ್ನೇಹಿತರೆ.
நீங்கள் போயிட்டு வந்து சொன்னீங்களே சத்தியமங்கலம், அந்த ஏரியா.
ಸ್ನೇಹಿತರೆ, ಸೂರ್ಯೋದಯ ನೋಡ್ಕೊಳ್ಳಿ. ಇವಾಗ ನಾವು ನಮ್ಮ ತಮಿಳನ್ ಅವರು ಮನೆ ಹತ್ರ ಇದ್ದೀವಿ ನೋಡಿ. ತಮಿಳನ್ ಅವರು ಅವ್ರ ಮನೆ ಅಲ್ಲೇ. ನೈಟ್ ಬಂದಾಗ ಇವರು ಹೆಲ್ಪ್ ಮಾಡಿದ್ದು. ಹಿಂದ್ಗಡೆ ಎಲ್ಲ ನೋಡಿ ಊರು ಯಾವ ಥರ ಇದೆ ಅಂದ್ಬಿಟ್ಟು ಕಾಣಿಸ್ತಿದ್ಯಾ? ಕಾಣಿಸ್ತಾ ಇರುತ್ತೆ ನೋಡಿ. ಫುಲ್ಲು ಹೈಟಲ್ಲಿ ಇದ್ದೀರಿ. ಇನ್ನು ನಾವು ಇಲ್ಲಿ ನಿಮ್ಮ ಕಣ್ಣು ಕಾಣಿಸ್ತಿದೆಯಲ್ಲ, ಈ ಬೆಟ್ಟ ಬಿಟ್ಟು ಇನ್ನು ಹಿಂದ್ಗಡೆ ಬೆಟ್ಟಕ್ಕೆ ಹೋಗಬೇಕು. ಇನ್ನೇನು ಸ್ಟಾರ್ಟ್ ಮಾಡ್ತೀರಿ ನಡೆಯೋದಕ್ಕೆ. ಅವ್ರ ಮನೇನ ತೋರಿಸ್ತೀನಿ ನೋಡ್ಕೊಳ್ಳಿ ಸ್ನೇಹಿತರೆ. ಇವಾಗ ನೋಡಿ ಹಸುಗಳು, ಈ ಹಸುಗಳು ಪಕ್ಕದಲ್ಲೇ ಇರುವಂಥ ಮನೆ ಹೆಂಗಿದೆ ನೋಡಿ ಮನೆ ನೋಡಿ ಸ್ನೇಹಿತರು. ತಮಿಳನ್ ಇವ್ರ ಜೊತೆಲ್ಲೇ ಇವತ್ತು ನಾವು ಬೆಟ್ಟ ಹತ್ತೋದಕ್ಕೆ ಸ್ಟಾರ್ಟ್ ಮಾಡಿದ್ದೀರಿ. ಸಮಯ ಇವಾಗ ಸುಮಾರು ಒಂದು
ಎಷ್ಟಾಗಿದೆ? 8:30 ಕರೆಕ್ಟಾಗಿ. 8:30 ಟೈಮಲ್ಲಿ ಈ ತುದಿ ಅಲ್ಲ, ಇನ್ನೊಂದು ತುದಿ ಇದೆ. ಹೋಗ್ತಾ ಏನೇನು ಸಿಗುತ್ತೋ ಎಲ್ಲ ವಿಡಿಯೋ ಮಾಡಿ ತೋರಿಸ್ತೀವಿ. ಇನ್ನೇನು ಕಮಾನ್ ಫ್ರೆಂಡ್ಸ್, ಇನ್ನು ಮತ್ತೆ ಬೈಕ್ ಜರ್ನಿ ಸ್ಟಾರ್ಟ್ ಮಾಡಿದ್ರಿ. ಇವತ್ತು ನಂದೇನು ಹಿಮಾಲಯನ್ ಬೈಕ್ ಇತ್ತು, ನೈಟ್ ಬಂದಾಗ ಗಾಡಿ ಓಡ್ಸೋಕ್ಕೆ ಆಗಿಲ್ಲ ನನ್ನ ಕೈಯಲ್ಲಿ. ಆಮೇಲೆ ತಮಿಳನ್ ಕೈಯಿಂದ ಸ್ವಲ್ಪ ಹೆಲ್ಪ್ ತಗೊಂಡಿದ್ರೆ <laughs> ಏನಾಯ್ತು ಅಂದರೆ, ಎತ್ಕೊಂಡೋಗಿ ಈ ಬೇಲಿಯಲ್ಲಿ ಬಿಟ್ಬಿಟ್ಟಿದ್ರು. ಬೇಲಿಯಲ್ಲಿ ಬಿಟ್ಟಾಗ ಹ್ಯಾಂಡ್ ಬಂದು ಸ್ವಲ್ಪ ಲೂಸಾಗೋಗಿತ್ತು. ಹಂಗಾಗಿ ನಾನು ಹಿಮಾಲಯನ್ ಬೈಕನ್ನ ಅಲ್ಲೇ ಅವರು ತಮಿಳನ್ ಮನೆ ಹತ್ರ ಬಿಟ್ಟು, ಮತ್ತು ನಾನು ತಮಿಳನ್ ಮತ್ತು ನಮ್ಮ ತಮ್ಮ ತ್ರಿಬಲ್ ರೈಡಿಂಗ್ ಈ ರೋಡಲ್ಲಿ ಹೋಗ್ತಾ ಇರೋದು. ಈ ರೋಡು ಯಾವ ಥರ ಇದೆ ಅಂದರೆ, <clears throat> ನಾವು ನೈಟ್ ಏನು ಬಂದರೂ ಅದಕ್ಕಿಂತ 2 ಪಟ್ಟು ರೋಡು ಖರಾಬಾಗಿದೆ. ಅಡ್ವೆಂಚರ್ ಮಾಡ್ತೀನಿ ಅನ್ನೋರು ಕಂಪಲ್ಸರಿ ಈ ಜಾಗಕ್ಕೆ ಬಂದು ನೀವು ಅಡ್ವೆಂಚರ್ ಮಾಡೋ ಮುಖಾಂತರ ಈ ರೋಡನ್ನ ನೀವು ಎಂಜಾಯ್ ಮಾಡ್ಬೋದು. ನೀವು ಕುಡಿಯಲು ನೀರು, ತಿನ್ನಲು ಊಟ, ಆಮೇಲೆ ಒಂದು ಟೋಪಿ, ಇದು ಈ ಮೂರನ್ನ ಕ್ಯಾರಿ ಮಾಡೋದು ಕಂಪಲ್ಸರಿ, ಮರಿಬೇಡಿ. ಯಾಕಂದರೆ ಇಲ್ಲಿ ಈ ಬೆಟ್ಟದಲ್ಲಿ ನಮಗೆ ಊಟದ ವ್ಯವಸ್ಥೆ ಸಿಗಲ್ಲ.
ಈ ಪಲ್ಸರ್ ಬೈಕ್ ಏನು ತೋರಿಸ್ತಾ ಇದ್ದೀನಿ ಅಂದರೆ ಖರಾಬಾಗಿ ನಮ್ಮನ್ನ ಕರ್ಕೊಂಡು ಬಂತು ಸ್ನೇಹಿತರೆ. ಇಲ್ಲಿ ಒಂದು ಕಾಲು ಭಾಗನ ಒಂದು ಅರ್ಧ ಭಾಗ ಬಂದಾಗ ಒಂದು ಬಾವಿ ಸಿಕ್ತು. ಇಲ್ಲಿ ನೋಡಿ, ಪಕ್ಕದಲ್ಲೇ ಒಂದು ಕೊಳ ಇದೆ, ಕೊಳನ ನೋಡ್ಕೊಳ್ಳೋಣ ಬನ್ನಿ. ಅವರು ಕೊಳ ನೋಡಿ ಅಂದ್ಬಿಟ್ಟು ನಮ್ಮನ್ನ ಹತ್ರ ಇಳಿಸಿದ್ರು, ಅದಕ್ಕೆ ಕೊಳ ನೋಡ್ಕೊಂಡು ಬಂದ್ಬಿಡ್ತೀನಿ. ಹಾಂ, ಸರಿಯಾಗಿ ಒಳ್ಳೆ ಖರಾಬಾಗಿತ್ತು ಗುರು. ಏನು ಕೈ ಫುಲ್ಲು ಡರ್ರು ಖರಾಬಾಗಿತ್ತು ಫುಲ್ಲು. ಹೆಂಗೋ ಕಷ್ಟಪಟ್ಟು ಅವ್ರು ಕಷ್ಟಪಟ್ಟು ಓಡಿಸಿದ್ರು. ಆಮೇಲೆ ನೋಡಿ, ಇಲ್ಲಿ ಬಂದರೆ ನಮಗೆ ಒಂದು ಸ್ನಾನ ಮಾಡೋದಕ್ಕೂ ನೀರಿದೆ, ಆರಾಮಾಗಿ ಸ್ನಾನ ಮಾಡ್ಕೊಂಡು ಮೇಲೆ ಹತ್ಬೋದು. ಬಟ್ ಮಕ್ಕಳು ಫ್ಯಾಮಿಲಿಯವರೆಲ್ಲ ಬರೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ, ಬರಬೇಡಿ ಅಷ್ಟೇ ಹೇಳೋದು.
ಎಷ್ಟಾಗ
1000 ಮೀಟ್ರ್ ಅಡಿಯಲ್ಲಿ ಒಂದು ಹಳ್ಳಿ ಇದೆ. ಈ ಹಳ್ಳಿಲಿ ನೋಡಿ ಆಟ ಆಡ್ತಾ ಇದ್ದಾರೆ. ನಾನು ಬಂದರೆ ನೋಡಿ ಆಟ ಆಡ್ತಾಯಿದ್ದಾರೆ, ಕ್ರಿಕೆಟ್ ಆಡ್ತಿದ್ದಾರೆ. ನನ್ನ ಕರ್ಕೊಂಡು ಬಂದಿದ್ದ ಐರಾವತ ಅಲ್ಲಿ. ಹಾಂ, ಏ ಬಾಲ್ ಬಾಲ್ ಬಾಲೇ ತಕೋ, ಏ ಫೀಲ್ಡರ್. ಓ எவ்வளோ பேர் ಕ್ರಿಕೆಟ್ விளையாடுறீங்க?
இருங்க, அப்படியே போவோம்.
ಹಾಂ ಹಾಂ ಸ್ನೇಹಿತರೆ, ಆ ತುದಿ ಕಾಣಿಸ್ತಿದೆಯಲ್ಲ ಅಲ್ಲಿ, ಅಲ್ಲಿಗೆ ಹೋಗ್ಬೇಕಾಗಿರೋದು ನಾವು. ಒಂದು ಇಲ್ಲಿಂದ ಒಂದು 8 ಕಿಲೋಮೀಟ್ರ್ ಇದೆ ಅಂತೆ. ಹೋಗ್ತಾ ಇದ್ದೀರಿ ಸ್ನೇಹಿತರೆ.
ಅಣ್ಣ ಇಲ್ಲಿ
ಹಾಂ ಹಾಂ,
இதுதான் எண்டிங் பாயிண்ட்.
ಆ್ಯಕ್ಚುಲಿ ಬಂದು ಇದು ಬೈಕ್ದು ಲಾಸ್ಟ್ ಪಾಯಿಂಟು. ಆಮೇಲೆ ಸ್ನೇಹಿತರು ತಮಿಳನ್ನು ಹೇಳ್ತಾ ಇದ್ದಾರೆ, ನಾವು ಈ ಬೆಟ್ಟಕ್ಕೆ ಹೋಗ್ಬೇಕಂದ್ರೆ ಜಾತ್ರೆ ಟೈಮಲ್ಲಿ ಹೆಜ್ಜೆ ಇಡೋಕ್ಕಾಗಲ್ವಂತೆ, ಅಷ್ಟು ರಶ್ ಇರುತ್ತಂತೆ. ಬಟ್ ಜಾತ್ರೆ ಟೈಮಲ್ಲಿ ಬಂದರೆ ನಾವು ಎಕ್ಸ್ಪ್ಲೋರ್ ಮಾಡೋಕ್ಕಾಗಲ್ವಲ್ಲ, ಹಾಗಾಗಿ ಈ ಟೈಮ್ ಸೆಲೆಕ್ಟ್ ಮಾಡ್ಕೊಂಡ್ರೆ.
இப்போ நான் போகிறதுக்குன்னா அடுத்து என்ன பண்ணால் இப்படியே வந்தீங்களா, நீ போகக்குள்ள இப்படி இந்த ரூட்டில் போயிடலாம்.
ಹಾಂ ಹಾಂ ಹಾಂ, ಅಮ್ಮ ನಲ್ಲರ್ಕ ರೋಡು.
செக் பண்ணி பார்க்கலாம்.
ಹಾಂ ಹಾಂ, ಸರಿங்க ಸರಿ.
ನೋಡಿ ಹೋಗ್ತಾ ಇದ್ದೀರಿ, ತುಂಬ ಹೀಟ್ ಸ್ಟಾರ್ಟ್ ಆಗಿದೆ ಆಲ್ರೆಡಿ. ಹೋಗ್ತಾ ಇದ್ದೀರಿ ನೋಡಿ ಹೆಂಗಿದೆ ಅಂದ್ಬಿಟ್ಟು ರೋಡ್ ನೋಡ್ಕೊಂಬಿಡಿ ಹಿಂಗಿದೆ, ಹಿಂಗೆ ಹೋಗ್ತಾ ಇದ್ದೀರಿ. ಏನ ಬ್ರೋ ಇದು?
இது வேங்க மரம் ஜி.
ಹಾಂ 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 ಹಾಂ
பார்த்தீங்கன்னா இது வந்து ரொம்ப முருகன் கடவுளுக்கு வந்து ஏற்ற மரம்.
ಹಾಂ ಹಾಂ ಇದಾ? ಹಾಂ ಹಾಂ ಹಾಂ
இதில் வர பால் என்ன பண்ணுவாங்கன்னா, இந்த பால் வந்து குழந்தைங்களுக்கு அதிகமாக யூஸ் பண்ணுவாங்க, நமக்கும் யூஸ் பண்ணலாம்.
ಹಾಂ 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 ಹಾಂ
இது எப்படி யூஸ் பண்ணால் பொட்டை வச்சுக்கலாம்.
ಆಮವಾ, ಸೂಪರ್ ಬ್ರೋ.
நாமளும் பொட்டை வச்சுக்கலாம். ஏன்னா இது பால் தான், ஆனால் கலர் நல்லா பிளாக்காக இருக்கும்.
ಹಾಂ ಹಾಂ
குழந்தைங்களுக்கு வந்து அதாவது வேறு எந்த ஒரு காற்று கருப்பு எதுவும் வந்து படாத மாதிரி ஒரு ஐதீகம் அவங்களுக்கு.
ಹ್ಞೂ ಹ್ಞೂ ಹ್ಞೂ
அது ஆரம்பத்துலேருந்தே வருது. இந்த பால் பார்த்தீங்கன்னா பிளாக்கில் தான் இருக்கும், கலரே நல்லாயிருக்கும்.
Super bro. ಕಮಿಂಗ?
நீங்கள் யூஸ் பண்ணால் யூஸ் பண்ணி பாருங்க, இப்படி தான் இருக்கும் கலர்.
ಹಾಂ ಹಾಂ ನೋಡಿ ಸ್ನೇಹಿತರೆ, ಬ್ಲಾಕ್ ಇದೆ. ಹಾಂ ಹಾಂ ಹಾಂ
நல்லா இருக்கும். நீங்கள் இந்த போட்டு மேக்ஸிமம் அதிகமாக லைக் பண்ணுவாங்க.
ಹಾಂ ಹಾಂ ಹಾಂ
சில்டு இருந்தாவே அதிகமாக இது லைக் பண்ணுவாங்க.
ಹಾಂ ಹಾಂ ಈ ಬೆಟ್ಟ ಹತ್ಬೇಕಂದ್ರೆ ನಮಗೆ ಗಾಳಿ ಚೆನ್ನಾಗಿ ಉಸಿರಾಡಿದ್ರೆ ನಮ್ಮ ಗಾಳಿಯಲ್ಲಿ ಎನರ್ಜಿ ಸಿಗುತ್ತೆ, ಹತ್ತೋದಕ್ಕೆ ಈಸಿಯಾಗಿರುತ್ತೆ. ಹಂಗಾಗಿ ಚೆನ್ನಾಗಿ ಉಸಿರಾಡಿ ಅಂತ ಹೇಳ್ತಾ ಇದ್ದಾರೆ ಸ್ನೇಹಿತರು. ಹೇಳ್ದಲ್ಲ, ಈ ಮರದಲ್ಲಿರೋ ಹಣ್ಣುಗಳು, ಬಟ್ ನೀವು ತುಂಬ ಅಬ್ಸರ್ವ್ ಮಾಡಿದ್ರೆ ಮಾತ್ರ ಕಾಣಿಸುತ್ತೆ. ಅದು ಹಣ್ಣು ಗ್ರೀನ್ ಕಲರ್ ಇದೆ, ಅದು ತುಂಬ ಚೆನ್ನಾಗಿರುತ್ತೆ ಸ್ವೀಟಾಗಿ ಅಂದರು. ನಮ್ಮ ತಮ್ಮನ ಆಮೇಲೆ ತಮಿಳನ್ನು ಹುಡುಕ್ತಾ ಇದ್ದಾರೆ ನೋಡಿ, ಇಲ್ಲಿ ಹುಡುಕ್ತಾ ಇದ್ದಾರೆ ನೋಡಿ ಗುಹೆಲ್ಲೇ. ಈ ಮರದ ಮೇಲೇ ಇರೋದು ಇದು, ಆ ಗಿಡ, ಆ ದೊಡ್ಡ ಮರ. ಹುಡುಕ್ತಾ ಇದ್ದಾರೆ, ಹುಡುಕ್ಲಿ ಸಿಗ್ಲಿ, ಸಿಕ್ಕಿದ ಮೇಲೆ ತಿಂದು ಬಿಸಾಕೋಣ. ಹಾಂ, ಅಯ್ಯೋ ಬ್ಯಾಡ್ ಲಕ್ ಫ್ರೆಂಡ್ಸ್, ಸಿಕ್ಕಿಲ್ಲ, ಏನು ಮಾಡೋಕ್ಕಾಗಲ್ಲ.
ஜி எதுவும் கிடைக்கல.
ಮತ್ತೆ ಬೆಟ್ಟ ಹತ್ತ ಸ್ಟಾರ್ಟ್ ಮಾಡ್ತೀರಿ. ಸ್ನೇಹಿತರೆ, ಇವ್ರು ಹೇಳ್ತಾ ಇದ್ದಾರೆ ವರ್ಷ ಪೂರ್ತಿ ನೀರಿರುತ್ತಂತೆ. ಬೆಟ್ಟಕ್ಕೆ ಬರ್ಬೇಕಂದ್ರೆ ಇಲ್ಲಿ ಕುಡಿಯೋದಕ್ಕೂ ನೀರು ಸಿಗುತ್ತೆ.
கரடி ஜி.
ಇದು ಕರಡಿ ಪಣ್ಣಿರ್ಕ್ರ ವೇಲೆಯಾ?
ஆமாம்.
ನೋಡಿ ಸ್ನೇಹಿತರೆ, ಕರಡಿ ಬಂದು ಏನು ಮಾಡಿದೆ ಅಂತೆ ಇಲ್ಲಿಯವ, ಹುಷಾರಾಗಿ ಹೋಗ್ಬೇಕಪ್ಪ. ನೋಡಿ ಸ್ನೇಹಿತರೆ, ಅಲ್ಲಿ ದೇವಸ್ಥಾನ ಕಾಣಿಸ್ತಾ ಇದೆಯಾ ನೋಡಿ, ತುದಿಯಲ್ಲಿ ಕಾಣಿಸ್ತಾ ಇದೆ ದೇವಸ್ಥಾನ. ಇಲ್ಲಿಂದ ಅಲ್ಲಿಗೆ ಹೋಗ್ಬೇಕು. ನೋಡಿ ಸ್ನೇಹಿತರೆ, ಇಲ್ಲೇ ಶಿವರಾತ್ರಿದಂತ ನಡೆಯೋದು ಕಾರ್ಯಕ್ರಮ. ಹಾಂ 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 ವಿನಾಯಕರು. ಹಾಂ, ಹಿಂಗೆ ಒಂದು ಏನೋ ಸ್ಪೆಷಲ್ ಬರೋದು.
ஜி இது வந்து பார்த்தீங்கன்னா கீழேருந்து நடந்து மேலே வராங்க இல்லைங்களா, அவங்க வந்து ஃபஸ்ட்டு சாமி பார்க்குறது பார்த்துட்டு சாமி இங்கே ஒரு தரிசனம் பண்ணிவிட்டு அடுத்து மேலே ஏறுவாங்க.
ಹಾಂ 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 ಹೇಳ್ತಾ ಇದ್ದಾರೆ ಸ್ನೇಹಿತರೆ, ಈ ಇಷ್ಟು ತುದಿಗೆ ಬಂದಾಗ ಇಲ್ಲಿ ಗಣಪತಿನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಯಾರೇ ಬಂದ್ರೂ ಇಲ್ಲಿ ಕೈ ಮುಗ್ಬಿಟ್ಟು ಮೇಲೆ ಹತ್ತಾರಂತೆ. ಮೇಲೆ ಹತ್ತಬೇಕಾಗಿರೋದು ಇಲ್ಲಿ ಈ ತುದಿಯಲ್ಲಿ ಕಾಣಿಸುತ್ತೆ. ನಿಮ್ಗೆ ಹತ್ರ ಹೋದಾಗ ತೋರಿಸ್ತೀನಿ. ಡ್ರೈಟ್ ಇರ್ಕು ಮರ.
ம்.
Already capture video Santu bro. ತುದಿಯಲ್ಲ ಅಂದರೆ ಒಂದು ಸುಮಾರು ಒಂದು 30 எவ்வளோ தூரம் வந்துருக்கும் ಬ್ರೋ?
ஜி அப்ராக்சிமேட்டாக தெரியலைங்க.
ஒரு 40%, ಒಂದು 40% ಬಂದಿದ್ದೀರಿ ಸ್ನೇಹಿತರೆ.
ஆ
ಇನ್ನು 60%, 60 ಭಾಗ ಹತ್ತಿದ್ರೆ ತುದಿಗೆ ಹೋಗ್ಬಿಡ್ತೀರಿ. ತುದಿಗೆ ಹೋದ್ಮೇಲೆ ಅದು ಸೌಂದರ್ಯ ನೋಡೋಣ ಹೆಂಗೆ. ಎಂದ ಮಾದಿರಿ இருக்கு இந்த இடம்?
ஜி, இது வந்து பார்த்தீங்கன்னா பன்றின்னு சொல்லுவாங்க.
ಹಾಂ
அதோடைய ஒர்க் இது. மேபி ஃபாரஸ்ட்டில் இது அதோட வேலை தான் இது.
ಹಾಂ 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 ಹಾಂ
என்ன பண்ணுன்னா கொஞ்சம் ஹார்டாகிற மண்ணெல்லாம் கொஞ்சம் லூஸ் பண்ணி கொடுக்கும். லூஸ் பண்ணி கொடுத்தா அடுத்து ஏதாவது செடி மட்டை வளர்கிறதுக்கு ஈஸியாக இருக்கும்.
ಹಾಂ ಹಾಂ ಹಾಂ. ಓ ಸೂಪರ್ ಬ್ರೋ.
ஓகே, இது ஜஸ்ட்டு நம்ம எப்படி திங்க் பண்ணோம், இது ஒரு ஃபாரஸ்ட் ஃபார்மர் அப்படி தான் சொல்ல முடியும்.
ಹಾಂ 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 ಓಕೆ ಓಕೆ. ನೋಡ್ರಿ ಯಾವ ಥರ ಇದೆ ಅಂದ್ಬಿಟ್ಟು ನೋಡಿ, ಹಿಂಗಿದೆ ದೇವಸ್ಥಾನ. ಕಾಣಿಸ್ತಿಲ್ಲ, ಬಟ್ ತಂಪಾಗಿದೆ ಸ್ವಲ್ಪ, ಹಾಗಾಗಿ ನಡೀತಾ ಹೋಗ್ತಾ ಇದ್ದೀರಿ. ತಂಪಾಗಿರೋದು ತಲೆ ಆರಾಮಾಗಿ ಹೋಗ್ಬೋದಲ್ವ, ಅದಕ್ಕೋಸ್ಕರ.
ಇವಾಗ ಹತ್ತತ್ರ ಈ ದೇವಸ್ಥಾನದ ಹತ್ರ ಬಂದಿದ್ದೀರಿ. ನನ್ನ ಬೆರಳು ನೇರಕ್ಕೆ ದೇವಸ್ಥಾನ ಇದೆ. ಆಮೇಲೆ ಇಲ್ಲಿ ನಮ್ಮ ತಮಿಳನ್ನವರು ಹೇಳ್ತಿದ್ದಾರೆ, ಇದು ಬಂದು ಇಲ್ಲಿ ಬಟ್ಟೆ ಅಂದರೆ ತಾಯ್ತಗಳೆಲ್ಲ ಕಟ್ಟಿದ್ದಾರೆ ಈ ಗಿಡಕ್ಕೆ. ಏನು ನಾವೇನು ಅನ್ಕೊಂಡಿದ್ದೀರೋ ಅದು ಆಗುವಂಥ ಸಾಧ್ಯತೆಗಳು ಇಲ್ಲಿ ತುಂಬ ಇರೋದ್ರಿಂದ ಇಲ್ಲಿ ನಾವೇನು ಹರಕೆ ಕಟ್ಕೊಂಡು ಕಟ್ಟಿದ್ರೆ ಮಕ್ಕಳಾಗಬೇಕು, ಆಮೇಲೆ ಒಳ್ಳೆ ಕೆಲಸಗಳಾಗಬೇಕಂತ ಏನು ನಾವು ನೆನ್ಸ್ಕೊಂಡು ಕಟ್ತೀರೋ ಅದು ಖಂಡಿತವಾಗ್ಲೂ ಆಗುತ್ತೆ ಅಂತ ನಮ್ಮ ತಮಿಳನ್ನು ಹೇಳಿದ್ರು. ಹಾಗೆಯೇ ಇಲ್ಲಿ ಕೆಳಗೆ ನೋಡಿ, ಇವಾಗ ನೀವು ಕೆಳಗೆ ನೋಡ್ತಿದ್ದೀರಲ್ಲ, ಇದು ಮನೆಗಳು ಕಟ್ಟೋದಕ್ಕೋಸ್ಕರ ಇದು ಮಾಡಿಟ್ಟಿರೋದು. ಅವ್ರ ಮನಸ್ಸಲ್ಲಿ ಎಷ್ಟೆಷ್ಟು ಫ್ಲೋರ್ ಕಟ್ಟಬೇಕಂತ ಇರುತ್ತೋ ಇಲ್ಲಿ ಕಲ್ಲಿ ಜೋಡಿಸಿ ಅವ್ರ ಆಸೆಗಳನ್ನ ಪೂರ್ತಿ ಮಾಡ್ಕೊಂಡು ಹೋಗಿ ಅಲ್ಲಿ ಮನೆಗಳು ಕಟ್ಟೋಂಥ ಒಂದು ಸೌಭಾಗ್ಯದ ಕೆಲಸ ಮಾಡ್ತಾರೆ. ಇವಾಗ ನೋಡಿ, ಇನ್ನು ಹತ್ತತ್ರ ಬಂದ್ಬಿಟ್ರಿ, ಪರಿಸರ ಎಷ್ಟು ಅದ್ಭುತ ಕಾಣಿಸ್ತಿದೆ ಅಂದರೆ ಮೈಯೆಲ್ಲ ರೋಮಾಂಚನ ರೀತಿಯಲ್ಲಿದೆ ನೋಡಿ. ಕಣ್ಣು ಹಾಯಿಸಿದಷ್ಟು ದೂರನೂ ನೋಡಿ, ನಮ್ಮ ತಮ್ಮ ಬರ್ತಾ ಇದ್ದಾನೆ ಅಲ್ಲಿ. ಎಷ್ಟು ಅದ್ಭುತವಾಗಿ ಕಾಣಿಸ್ತಾ ಇದೆ ನೋಡಿ, ಪ್ರಪಂಚ ಎಷ್ಟು ಅದ್ಭುತವಾಗಿ ಕಾಣಿಸುತ್ತೆ ಅನ್ನೋದಕ್ಕೆ ಈ ಸುಂದರವಾದ ಒಂದು ವಿಡಿಯೋನೇ ನಿಮಗೆ ಕಾರಣ.
ಹಿಂಗೆ ಹೋಗ್ಬೇಕಂತ
ತುಂಬ ಅಂದರೆ ತುಂಬ ಅದ್ಭುತವಾಗಿರೋದ್ರಿಂದ ನೀವು ಈ ದೇವಸ್ಥಾನಕ್ಕೆ ಬರಬೇಕಾಗಿ ನನ್ನ ವಿನಂತಿ. ಬಟ್ ಗೈಡ್ ಇದ್ದರೆ ತುಂಬ ಒಳ್ಳೆಯದು, ಯಾವುದೇ ಕಾರಣಕ್ಕೂ ಸಮಸ್ಯೆ ಆಗಲ್ಲ. ನೀವು ಅದ್ಭುತವಾಗಿ ಈ ಪರಿಸರದ ನಡುವೆ ಸೌಂದರ್ಯನೋ.
ಮೇಲೆ ಹೋದ್ಮೇಲೆ ಜಿಂಗಿಲಾಲ ಜಿಂಗಿಲಾಲ ಅನ್ಕೊಂಡು ಫುಲ್ಲು ಎಂಜಾಯ್ ನೇಚರ್ನ ನೋಡ್ಕೊಂಡು ಫುಲ್ ಖುಷಿಯಾಗಿ ಫಿದಾ ಆಗ್ಬಿಟ್ಟು ಹೋಗ್ತೀರಿ ಸ್ನೇಹಿತರೆ. ಒಟ್ಟಲ್ಲಿ ಈ ಥರ ಜಾಗಕ್ಕೂ ಬರೋದಕ್ಕೆ ಪುಣ್ಯ ಮಾಡಿರಬೇಕು.
ಆ ಪುಣ್ಯಗಳನ್ನ ಪಡ್ಕೊಂಡು ಬಂದಿದ್ದೀರಿ ಏನೋ ಅನ್ಕೊತೀನಿ. ನೋಡಿ ಹಿಂಗೆ ಫ್ರೆಂಡ್ ಹತ್ತ ಇರೋದು. ಲಾಸ್ಟು ಸ್ನೇಹಿತರೆ, ಫುಲ್ಲು ಪೀಕಲ್ಲಿ ಇದ್ದೀನಿ. ಈ ಪೀಕಲ್ಲಿ ಸುತ್ತಲೂ ನೋಡಿ ಹೆಂಗಿದೆ ಅಂದ್ಬಿಟ್ಟು. ನಾನು ಹಿಂದ್ಗಡೆ ಇವಾಗ ಕಾವೇರಿ ರಿವರ್ ಇದೆ. ಈ ರಿವರ್ ಪಕ್ಕದಲ್ಲಿ ನಾನು ಮೇಲ್ಗಡೆ ಇದ್ದೀನಿ. ಈ ಡೈರೆಕ್ಷನಲ್ಲಿ ದೇವಸ್ಥಾನ ಇದೆ ನೋಡಿ, ಕಾಣಿಸ್ತಾ ಇರ್ಬೋದು ನಿಮಗೆ. ಈ ಡೈರೆಕ್ಷನಲ್ಲಿ ದೇವಸ್ಥಾನ ಇದೆ. ಇನ್ನೊಂದು 2 ನಿಮಿಷಕ್ಕೆ ಅಲ್ಲಿ ಹೋಗ್ಬಿಡ್ತೀರಿ. ಹತ್ರದಲ್ಲೇ ಇರೋದು. ಫುಲ್ಲು ಸಖತ್ತಾಗಿದೆ, ಒಳ್ಳೆ ಸ್ವರ್ಗದಲ್ಲಿ ಇದ್ದೀನಿ ಅನ್ನೋ ಥರ ಫೀಲ್ ಆಗ್ತಿದೆ. ನೀವು ನೆಕ್ಸ್ಟ್ ಟೈಮ್ ಬನ್ನಿ ಸ್ನೇಹಿತರೆ. ಬಟ್ ಬರಬೇಕಂದ್ರೆ ಫ್ಯಾಮಿಲಿ ಮಾತ್ರ ಬರೋದು ಬೇಡ ಇಲ್ಲಿ. ಹೆಂಗಿದೆ? ದೇವಸ್ಥಾನ ಹತ್ರನೇ ಬಂದ್ಬಿಟ್ರಿ. ಹಿಂದ್ಗಡೆ ದೇವಸ್ಥಾನದ ಮುಂದ್ಗಡೆ ಸ್ವರ್ಗನೇ ಇದೆ ಸ್ನೇಹಿತರೆ, ಸೀರಿಯಸ್ ಆಗಿ ಸ್ವರ್ಗನೇ. ಇನ್ನೇನು ಒಂದೆರಡು ನಿಮಿಷ ಅಷ್ಟೇ ದೇವಸ್ಥಾನ. ಇದೇ ನೋಡಿ ಸ್ವರ್ಗ ಹೇಗೆ ಕಾಣಿಸ್ತಿದೆ, ಸೂಪರ್ ಆಗಲ್ಲ. ಇದು ಸ್ವಲ್ಪ ಹೊತ್ತಿಗೆ ಹೋಗ್ಬಿಡ್ತೀರಿ, ಬನ್ನಿ ದೇವಸ್ಥಾನ ನೋಡ್ಬಿಡೋಣ. ಟ್ರೆಕ್ಕಿಂಗ್ ಪ್ರಿಯರಿಗೆ ಮಾತ್ರ ಹೈ ಕ್ಲಾಸ್ ಜಾಗ, ಆರಾಮಾಗಿ ಟ್ರೆಕ್ ಮಾಡ್ಕೊಂಡು ಜಾಗ ನೋಡ್ಬೋದು. ನೋಡಿ ದೇವಸ್ಥಾನ, ದೇವಸ್ಥಾನದ ಹತ್ರ ಬಂದ್ಬಿಟ್ಟೆ. ಬನ್ನಿ ಒಳಗೋಗಿ ದೇವ್ರ ದರ್ಶನ ಮಾಡ್ಕೊಳೋಣ, ಆಮೇಲೆ ಈ ಪರಿಸರನ ನೋಡೋಣ. ಓಂ ನಮೋ ಸಿದ್ದೇಶ್ವರ, ಹರ ಹರ ಮಹಾದೇವ, ಓಂ ನಮೋ ಶಿವಾಯ. ಬಂದ್ಬಿಟ್ರಿ ಸ್ನೇಹಿತರೆ, ದೇವಸ್ಥಾನ ಓಪನ್ ಇದೆ. ಫುಲ್ಲು ಕೂಲಾಗಿದೆ, ಮಣ್ಣು ತಣ್ಣಗೆ. ದೇವಸ್ಥಾನದೊಳಗೆ ಹೋಗ್ಬಿಡೋಣ ಫಸ್ಟ್, ದೇವ್ರ ದರ್ಶನ ಮಾಡಿಬಿಡ್ಬೇಕು. ಓಂ ನಮೋ ಶಿವಾಯ. ಇನ್ನೊಂದು ದಾರಿ ಇದೆ, ನಾ ಗಾಡಿಯಲ್ಲಿ ಅಲ್ಲೋರ್ಗೂ ಬರುತ್ತೆ. ಇವಾಗ ನಾನು ಬೆಳ್ಳು ತೋರಿಸ್ತಿದ್ದೀನಲ್ಲ ಅಲ್ಲೋರ್ಗು, ಅಲ್ಲಿಂದ ನಡ್ಕೊಂಡು ಈ ದಾರಿಯಲ್ಲಿ ಹಿಂಗೆ ಸಾಗ್ತಾ ಬರ್ತಾ ಇದ್ದರೆ ಹಿಂಗೆ ಹೋಗ್ಬೇಕು ಸ್ನೇಹಿತರೆ. ಇವಾಗ ನಾನು ಬೆರಳು ತೋರಿಸ್ತಿದ್ದೀನಲ್ಲ, ಹಿಂಗೆ ಬಂದರೆ ದೇವಸ್ಥಾನದ ಹಿಂದ್ಗಡೆಯಿಂದ ಇಲ್ಲಿಗೆ ಬರ್ಬೋದು. ಈ ಜಾಗ ಇದೆಯಲ್ಲ ಇಲ್ಲಿಗೆ ಬಂದು ದೇವ್ರ ದರ್ಶನ ಮಾಡ್ಕೊಳ್ಬೋದು. ಬಟ್ ಇಲ್ಲಿ ಫ್ಯಾಮಿಲಿಯವರೆಲ್ಲ ಬರ್ತಾರಂತ ನನಗೆ ಗೊತ್ತಾಯ್ತು. ಯಾಕಂದರೆ ಫ್ಯಾಮಿಲಿಯವರು ಎಲ್ಲ ಬರ್ಬೋದು, ಬೆಳಗ್ಗೆ ಹೊತ್ತು ಬಂದರೆ ಏನೂ ಸಮಸ್ಯೆ ಏನಾಗಲ್ಲ. ಬಟ್ ನಮಗೆ ಹೊಸದಾಗಿ ಬರೋರಿಗೆ ಸ್ವಲ್ಪ ಸಮಸ್ಯೆ ಅನ್ನೋದು ಇರುತ್ತೆ. ಬಟ್ ಅದು ಬಿಟ್ಟರೆ ಏನೂ ಆಗಿಲ್ಲ. ತುಂಬ ಅದ್ಭುತವಾದ ಒಂದು ದೇವಸ್ಥಾನದಲ್ಲಿ ಇದ್ದೀರಿ.
ಕೊನೆಗೂ ದೇವಸ್ಥಾನನ ದೇವ್ರ ದರ್ಶನ ಮಾಡಿದ್ದಾಯಿತು. ಸುಮಾರು ನಮಗೆ ಬೈಕಲ್ಲೇ 1.5 ಅವರ್ ಜರ್ನಿ ಆಗುತ್ತೆ. ಯಾಕಂದರೆ ಆಫ್ ರೋಡ್ ತುಂಬ ಖರಾಬಾಗಿರೋದ್ರಿಂದ 1.5 ಅವರ್ ಜರ್ನಿ ಆಗುತ್ತೆ. ಆಮೇಲೆ ನಡೆಯೋದು ಬಂದು ಒಂದು 2.5 ಅವರ್ ಆಗುತ್ತೆ. ಟೋಟಲ್ಲಾಗಿ ಈ ದೇವಸ್ಥಾನಕ್ಕೆ ಬರಬೇಕಂದ್ರೆ ನಮಗೆ ಸುಮಾರು ಸಮಯ ಒಂದು 4 ಅವರ್ ಖಂಡಿತವಾಗ್ಲೂ ಆಗುತ್ತೆ. ಈ ದೇವಸ್ಥಾನನ ಬಂದು ನೀವು ನೋಡಬೇಕಂದ್ರೆ ಟ್ರೆಕ್ಕಿಂಗು ಮಾಡಬೇಕಂದ್ರೆ ಕುಡಿಯಲು ನೀರು, ಆಮೇಲೆ ಫ್ಯಾಮಿಲಿನೂ ಬರ್ಬೋದು. ಬೆಳಗ್ಗೆ ಮುಂಜಾನೆ ಬಂದರೆ ತುಂಬ ಒಳ್ಳೆಯದು. ಆಮೇಲೆ ಏನು ಕುಡಿಯಲು ನೀರು, ತಿನ್ನಲು ಆಹಾರ, ಆಮೇಲೆ ಫ್ರೂಟ್ಸ್ ಏನನ್ನ ತಂದ್ರೂ ಒಳ್ಳೆಯದು. ಯಾವುದೇ ರೀತಿಯಲ್ಲಿ ನಮಗೆ ಬರಬೇಕಂದ್ರೆ ಯಾವುದೇ ಪ್ರಾಣಿಗಳು ಕಾಣಿಸಿಲ್ಲ. ಒಂದು ಒಳ್ಳೆಯ ಉತ್ತಮವಾದ ಒಂದು ಸ್ಥಳ. ಮೇಲ್ಗಡೆ ಬಂದು ತುಂಬ ಕೂಲಾಗಿರೋದ್ರಿಂದ ನಮಗೆ ಮನಸ್ಸಿಗೆ ತುಂಬ ನೆಮ್ಮದಿ ಸಿಗುವಂಥ ಈ ಸ್ಥಳ. ಇಲ್ಲಿ ಭಗವಂತನೇ ನಮ್ಮ ಮನಸ್ಸಿಗೆ ನಾವು ಗೋಚರ ಆಗೋ ರೀತಿಯಲ್ಲಿ ನನಗೆ ಸ್ವಂತ ಅನುಭವ ಆಯಿತು. ನೀವು ಭಗವಂತನ ನೀವು ಕಾಣಬೇಕು, ಪರಿಸರದ ನಡುವೆ ನಿಮ್ಮನ್ನು ನೀವು ಮರಿಬೇಕಂದ್ರೆ ಈ ಜಾಗಕ್ಕೆ ಬಂದು ಭಗವಂತನ ಕೃಪೆಗೆ ಪಾತ್ರರಾಗಿ ಈ ಸೌಂದರ್ಯನ ನೀವು ಕಣ್ಣು ತುಂಬಿಸ್ಕೊಳೋ ಮುಖಾಂತರ ಅದ್ಭುತವಾದ ಕ್ಷಣಗಳನ್ನ ನೀವು ಕಣ್ಣು ತುಂಬಿಸ್ಕೊತೀರ ಸ್ನೇಹಿತರೆ. ಮೊದಲನೇದಾಗಿ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಪ್ರತಿ ಜಾಗಕ್ಕೆ ಬಂದ್ರೇನು ನೀವು ಖಂಡಿತವಾಗ್ಲೂ ಪ್ಲಾಸ್ಟಿಕ್ಕನ್ನು ಕ್ಯಾರಿ ಮಾಡಬೇಡಿ. ಪರಿಸರನ ಹಾಳು ಮಾಡೋ ರೈಟ್ಸ್ ನಮಗೂ ಇಲ್ಲ, ನಿಮಗೂ ಇಲ್ಲ. ಯಾವುದೇ ಕಾರಣಕ್ಕೂ ಚಾಕ್ಲೇಟೇ ಆಗಲಿ, ಬಿಸ್ಕೆಟ್ ಕವರ್ಸೇ ಆಗಲಿ, ಯಾವುದೇ ತಂದ್ರೂ ಒಂದು ಬ್ಯಾಗಲ್ಲಿ, ಸೈಡ್ ಬ್ಯಾಗಲ್ಲಿ ಹಾಕ್ಕೊಂಡು ರಿಟರ್ನ್ ತಗೊಂಡೋಗಿ ಪರಿಸರಕ್ಕೆ ಒಂದು ಗೌರವ ಕೊಡೋಣ. ಆಮೇಲೆ ಭಗವಂತನ ಕೃಪೆಗೂ ಪಾತ್ರರಾಗೋಣ. ಈ ಪ್ರಕೃತಿ ಯಾವ ಥರ ಇದೆ ಅನ್ನೋದನ್ನ ಮುಂದೆ ನೀವು ಈ ಬಂದು ಈ ಜಾಗಕ್ಕೆ ಇದನ್ನ ಸ್ಥಳನ ನೋಡುವ ಮುಖಾಂತರ ಪರಿಸರ ಜೊತೆಗೆ ನೀವು ಒಂದಾಗಿ ಖುಷಿಯಾಗಿರಿ ಸ್ನೇಹಿತರೆ. ಜೈ ಶ್ರೀರಾಮ್.